ನಿಮ್ಮ ಮಕ್ಕಳಿಗೆ ನೀವು ತಂದೆ ತಾಯಿಗಳಾಗಿರುವುದರಿಂದ ಅವರನ್ನು ನೀವು ಚೆನ್ನಾಗಿ ಓದಿಸಿ ಬರೆಸಿ ಅರ್ಹರನ್ನಾಗಿ ಮಾಡಬೇಕು. ಆದರೆ ಅವರನ್ನು ಅತಿ ಅರ್ಹರನ್ನಾಗಿ ಮಾಡಬಾರದು. ಏಕೆಂದರೆ ನಾಳೆ ಅವರು ನಿಮ್ಮನ್ನು ಅನರ್ಹರೆಂದು ತಿಳಿಯಬಾರದು. ಒಂದು ವೇಳೆ ಇಂದು ನೀವು ಈ ತಪ್ಪನ್ನು ಮಾಡಿದರೆ ನಾಳೆ ವೃದ್ಧಾಪ್ಯದಲ್ಲಿ ಬಹಳ ರೋಧಿಸಬೇಕಾಗುತ್ತದೆ, ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅನೇಕ ಜನರು ಈಗಾಗಲೇ ಈ ತಪ್ಪನ್ನು ಮಾಡಿ ಇಂದು ರೋಧಿಸುತ್ತಿರುವುದರಿಂದ ನಾನು ಈ ಮಾತನ್ನು ನಿಮಗೆ ಹೇಳುತ್ತಿದ್ದೇನೆ. ಈಗ ಪಶ್ಚಾತ್ತಾಪ ಪಡುವುದರಿಂದ ಏನು ಪ್ರಯೋಜನ? ಹಕ್ಕಿ ಬೆಳೆಯನ್ನು ತಿಂದು ಹಾರಿ ಹೋಗಿದೆ. ಮಕ್ಕಳ ಜಗಳದಲ್ಲಿ ಹಿರಿಯರು ಹಾಗೂ ಅತ್ತೆ ಸೊಸೆಯರ ಜಗಳದಲ್ಲಿ ತಂದೆ ಮಗ ಎಂದಿಗೂ ಪ್ರವೇಶಿಸಬಾರದು. ಹಗಲಿನಲ್ಲಿ ಅತ್ತೆ ಸೊಸೆಯರಲ್ಲಿ ಏನಾದರೂ ಮಾತಿನ ಚಕಮಕಿ ನಡೆದಿದ್ದರೆ ಅದರ ಬಗ್ಗೆ ರಾತ್ರಿ ಮನೆಗೆ ಮರಳಿದ ತಮ್ಮ ತಮ್ಮ ಗಂಡಂದರಿಗೆ ಅವಶ್ಯವಾಗಿ ಹೇಳುತ್ತಾರೆ. ಗಂಡಂದಿರು ಅವರ ಹೇಳಿಕೆಗಳನ್ನು ಗೌರವದಿಂದ ಕೇಳಬೇಕು, ಸಹಾನುಭೂತಿಯನ್ನೂ ತೋರಿಸಬೇಕು. ಆದರೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ಆ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡುವ ನೀತಿಯನ್ನು ಅನುಸರಿಸಿದರೆ ಮಾತ್ರ ಮನೆಯ ಏಕತೆ ಉಳಿಯಬಲ್ಲದು. ಒಂದೊಂದು ಸತ್ಯ, ಸಂಪತ್ತು ಪುಣ್ಯದಿಂದ ಸಿಗುತ್ತದೆ. ಪರಿಶ್ರಮದಿಂದ ಸಿಗುವುದಾಗಿದ್ದರೆ ಕಾರ್ಮಿಕರ ಬಳಿ ಆ ಸಂಪತ್ತು ಏಕಿಲ್ಲ? ಬುದ್ಧಿಯಿಂದ ಸಿಗುವುದಾಗಿದ್ದರೆ ಪಂಡಿತರ ಬಳಿ ಏಕಿಲ್ಲ? ಜೀವನದಲ್ಲಿ ಒಳ್ಳೆಯ ಮಕ್ಕಳು, ಸಂಪತ್ತು ಮತ್ತು ಸಫಲತೆ ಪುಣ್ಯದಿಂದ ಸಿಗುತ್ತವೆ. ನಿಮ್ಮ ಇಹಲೋಕ ಮತ್ತು ಪರಲೋಕ ಸುಖಮಯ ಆಗಿರಬೇಕೆಂದರೆ ನೀವು ಪ್ರತಿದಿನ ಕಡಿಮೆ ಎಂದರೂ ಎರಡು ಪುಣ್ಯದ ಕಾರ್ಯಗಳನ್ನು ಮಾಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಸುಖ, ಸಂಪತ್ತು ಮತ್ತು ಸಫಲತೆಗಳು ಸಿಗುತ್ತವೆ. ಒಂದೊಂದು ಸತ್ಯ, ಸಂತರು ಸನ್ಯಾಸಿಗಳು ಹಸುವಿನ ಹಾಗೆ ಇರಬೇಕು, ಬದಲಾಗಿ ಆನೆಯಂತೆ ಇರಬಾರದು. ಏಕೆಂದರೆ ಹಸು ಹುಲ್ಲು ತಿಂದರೂ ತುಪ್ಪ, ಹಾಲು, ಬೆಣ್ಣೆ ಹಾಗೂ ಮಜ್ಜಿಗೆಯನ್ನು ನೀಡುತ್ತದೆ. ಅದರ ಸಗಣಿಯೂ ಸಹ ಉಪಯೋಗಕ್ಕೆ ಬರುತ್ತದೆ. ಆದರೆ ಆನೆ ಕಬ್ಬು, ಬೆಲ್ಲ ಹಾಗೂ ಒಳ್ಳೊಳ್ಳೆಯ ತಿಂಡಿಗಳನ್ನು ತಿಂದರೂ ಸಹ ಸಮಾಜಕ್ಕೆ ಒಳ್ಳೆಯದೇನನ್ನೂ ಕೊಡುವುದಿಲ್ಲ. ಸಂತರಿಗೆ, ಮಹಾತ್ಮರಿಗೆ ಹುಲ್ಲು ಅರ್ಥಾತ್ ಸಾಧಾರಣ ಹಾಗೂ ಸಾತ್ವಿಕ ಆಹಾರ ನೀಡಬೇಕು. ಯಾರು ಸಮಾಜದಿಂದ ಬೊಗಸೆಯಷ್ಟನ್ನು ಪಡೆದು ಬೆಟ್ಟದಷ್ಟನ್ನು ಹಿಂದಿರುಗಿಸುತ್ತಾರೋ ಅವರೇ ಸಂತರು, ಅವರೇ ಮಹಾತ್ಮರು. ಸಂಸಾರದಲ್ಲಿ ಅಡೆತಡೆಗಳು ಹಾಗೂ ಸಂಕಷ್ಟಗಳು ಬರದಿರಲು ಹೇಗೆ ಸಾಧ್ಯ?
ವಾರದಲ್ಲಿ ಒಂದು ದಿನ ರವಿವಾರವು ಬರುವುದಿಲ್ಲವೇ? ಜೀವನದಲ್ಲಿ ಎಷ್ಟು ಸುಖ ಎಷ್ಟು ದುಃಖ ಸಿಗಬೇಕೋ ಅವು ಸಿಗುವುದು ಪ್ರಕೃತಿಯ ನಿಯಮವಾಗಿದೆ. ಏಕೆ ಸಿಗಬಾರದು? ಎಷ್ಟು ನಮ್ಮ ಅದೃಷ್ಟದಲ್ಲಿ ಇದೆಯೋ ಅಷ್ಟು ಸಿಕ್ಕೇ ಸಿಗುತ್ತದೆ. ಸಿಹಿಯ ಜೊತೆಯಲ್ಲಿ ಕಹಿ ಸಹ ಅವಶ್ಯವಾಗಿ ಬೇಕು. ಸುಖದ ಜೊತೆಗೆ ದುಃಖವೂ ಸಹ ಅನಿವಾರ್ಯವಾಗಿ ಬೇಕು. ಅದು ಬಹಳ ಮಹತ್ವದ್ದಾಗಿದೆ. ಜೀವನದಲ್ಲಿ ದುಃಖವಿರದಿದ್ದರೆ ಯಾರೂ ಸಹ ದೇವರನ್ನ ನೆನಪಿಸಿಕೊಳ್ಳುತ್ತಿರಲಿಲ್ಲ. ಹೌದು ತಾನೇ? ಹರೇ ಕೃಷ್ಣ. ನಮಸ್ಕಾರ, ನಾನು ನಿಮ್ಮ Shrinivas Ajjanahalli. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚಿಕೊಳ್ಬಹುದು. ನಿಮಗೆ ನನ್ನೊಂದಿಗೆ ವೈಯಕ್ತಿಕವಾಗಿ ಮಾತನಾಡುವ ಇಚ್ಛೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಶುಭವಾಗಲಿ.